ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಈಗ ತಾಯಿಯಂದ್ರೆ ಏನು ಮಾಡ್ತಾ ಇದ್ದಾರೆ? ಅವ್ನು ಊಟ ಮಾಡಲಿಲ್ಲ ಅಂದರೆ ಕೈಗೆ ಮೊಬೈಲ್ ಕೊಟ್ಬಿಡ್ತಾರೆ. ಮಿದುಳಿನ ತಜ್ಞರು ಒಂದು ವರದಿಯನ್ನು, ಭಯಾನಕ ವರದಿಯನ್ನು ಕೊಡ್ತಾ ಇದ್ದಾರೆ. ನನಗೆ ಸೀರಿಯಲ್ ನೋಡೋಕೆ ಬಿಡಲ್ಲ, ಅದಕ್ಕೆ ಟ್ಯೂಷನ್ಗೆ ಹಾಕ್ಬಿಟ್ಟೆ ಅಂತ. ಚಪಾತಿ ಲಟ್ಸೋದಕ್ಕೂ ಮಿಷಿನ್ ಬಂದ್ಬಿಡ್ತು, ಪೂರಿ ಲಟ್ಸೋದಕ್ಕೂ ಮಿಷಿನ್ ಬಂದ್ಬಿಡ್ತು. ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಡಿ, ನಾವು ಬೇಡ ಅಂತ ಹೇಳಿಲ್ಲ. ಮಕ್ಕಳು ಸಕ್ಕರೆ ಎತ್ಕೊಂಡಂಗಿದ್ರೆ ಕೊಡಿ, ಮಳ್ಳು ತಿಂತವೆ ಅಂದರೆ ಯಾಕೆ ಕೊಡ್ತೀರಾ? ಈಗ ಎಲ್ಲರೂ ಮನೇಲಿ ಕೂತ್ಕೊಂಡು ಮೊಬೈಲ್ಗಳು ಹಿಡ್ಕೊಂಡು ಕೂತ್ಕೊತಾರೆ. ಒಳ್ಳೆಯ ಮಗುವಾಗಿ ಉತ್ತಮ ವಿದ್ಯಾರ್ಥಿಯಾಗಿ ಹೊರಹೊಮ್ಮಬೇಕಾದರೆ ಶಿಕ್ಷಕರು ಮತ್ತು ಪೋಷಕರ ಪಾತ್ರ ಪ್ರಧಾನ. ಈ ಉದ್ಯೋಗಕ್ಕೆ ಹೋದರೆ ಎಷ್ಟು ಲಕ್ಷ ತಮ್ಮ ಸಂಬಳ ತರ್ತಾನೆ, ಅದಕ್ಕೆ ಹೋದರೆ ಯಾವುದರಲ್ಲಿ ಹೆಚ್ಚಿಗೆ ಕಾಸು ಬರ್ತದೆ, ಯಾವುದರಲ್ಲಿ ಕೆಳಗಡೆ ಬರುತ್ತೆ, ಯಾವುದರಲ್ಲಿ ಮೇಲ್ಗಡೆ ಬರ್ತದೆ. ಸಕಲ ಕಲಾ ವಲ್ಲಭರು ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ನಮ್ಮ ನಾಗರಿಕತೆ ಬೆಳೆದ ಹಾಗೆ ವೈಜ್ಞಾನಿಕ ಕ್ರಾಂತಿ ಆರಂಭವಾಗೋದ ಮೇಲೆ ಈ ಭೂಮಿಯ ಮೇಲಿನ ಜನ ಶ್ರಮದ ಕೆಲಸಗಳಿಂದ ವಂಚಿತರಾಗೋದ್ರು. ಇದು ನಿಜ ಅಂತ ನಿಮ್ಗೆ ಅನಿಸುತ್ತೆ. ಯಾಂತ್ರಿಕ ಯುಗ ಬಂದಾದ ಮೇಲೆ ಮನುಷ್ಯನ ದೈಹಿಕ ಬಲ ಕುಗ್ತಾ ಬರ್ತಾ ಇದೆ. ಯಾಕೆಂದರೆ ಮನುಷ್ಯ ದೇಹವನ್ನು ದಂಡಿಸಿ ಮಾಡ್ತಿದ್ದಂತಹ ಕೆಲಸಗಳೆಲ್ಲ ಕಡಿಮೆಯಾಗೋಯ್ತು. ಚಪಾತಿ ಲಟ್ಸೋದಕ್ಕೂ ಮಿಷಿನ್ ಬಂದ್ಬಿಡ್ತು, ಪೂರಿ ಲಟ್ಸೋದಕ್ಕೂ ಮಿಷಿನ್ ಬಂದ್ಬಿಡ್ತು. ಕಲ್ಲು ಗುಂಡಲ್ಲಿ ಚಟ್ನಿ ಖಾರ ಅರಿತಿದ್ರು, ಗುಂಡು ಕಲ್ಲು ಅರಿತಿದ್ರು, ಒಳಕಲ್ಲಲ್ಲಿ ಅರಿತಿದ್ರು. ದೇಹ ಅಳ್ಳಾಡ್ಬಿಡೋದು, ರುಬ್ಬವಾಗಿ ದೇಹ ಎಲ್ಲ ಶೇಕ್ ಆಗೋದು. ಈಗ ಮಿಕ್ಸಿ ಗ್ರೈಂಡರ್ಗಳು ಬಂದುಬಿಟ್ವು. ಕೆಲಸ ಅನ್ನೋದು ಕಡಿಮೆ ಆಗೋಯ್ತು ಆ ಕೆಲಸ ಮಾಡೋರಿಗೆ. ದೈಹಿಕ ಶ್ರಮ ಹಂಗಿರ್ತಿತ್ತು ಆವಾಗ. ಹಂಗಾಗಿ ಯಾರಿಗೂ ಅನಾರೋಗ್ಯ ಅನ್ನೋದು ಕಾಡ್ತಾ ಇರಲಿಲ್ಲ. ದಷ್ಟಪುಷ್ಟವಾಗಿರೋರು ಗಟ್ಟಿಯಾಗಿರ್ತಿದ್ರು. ಈಗ ಎಲ್ಲ ಯಂತ್ರೋಪಕರಣಗಳು ಬಂದಾಗೋದ ಮೇಲೆ ಯಾರಿಗೂ ಕೆಲಸ ಇಲ್ದಂಗೆ ಆಗೋಗಿ ಇವತ್ತು ಕಾಯಿಲೆಗಳನ್ನು ನಾವು ಸಂಪಾದನೆ ಮಾಡ್ಕೊಂಡಿದ್ದೀವಿ. ಕಾಯಿಲೆಯ ಗೂಡಾಗೋಗ್ಬಿಟ್ಟಿದೆ ನಮ್ಮ ದೇಹ. ಈಗ ಎಲ್ಲರೂ ಮನೇಲಿ ಕೂತ್ಕೊಂಡು ಮೊಬೈಲ್ಗಳು ಹಿಡ್ಕೊಂಡು ಕೂತ್ಕೊತಾರೆ. ಮೊಬೈಲಲ್ಲೇ ಎಲ್ಲ ನೋಡ್ಕೊಂಡು ಕೂತ್ಕೋಣ ಅಂತ ಕಾಲ ಬಂದ್ಬಿಡ್ತು. ಮೊಬೈಲ್ಗಳು ಬಂದಿದ್ದೇನೆ ಇವತ್ತು ನಿಜಕ್ಕೂ ಸಮಾಜ ಹದ್ದುಗೆಟ್ಟೋಗಿದೆ ಅಂತ ಹೇಳಬೇಕಾಗುತ್ತೆ. ಮೊಬೈಲಿಂದ ಎಷ್ಟು ಒಳ್ಳೆಯದನ್ನು ಕಲಿತೀವೋ ಅಷ್ಟೇ ಕೆಟ್ಟದ್ದನ್ನು ಕಲಿತಾ ಇದ್ದಾರೆ. ನೀವು ಒಪ್ಕೋಬೇಕಿದನ್ನು. ಯಾಕೆ ಅಂತ ಹೇಳಿದ್ರೆ, ಇವಾಗ ನೋಡಿ, ಮನೆಯಲ್ಲಿ ಒಂದು ಕಾಲದಲ್ಲಿ ನಾವೆಲ್ಲ ಪುಟ್ಟ ಪುಟ್ಟ ಮಕ್ಕಳಾಗಿದ್ದಾಗ, ನಮ್ಮ ಮಕ್ಕಳು ಪುಟ್ಟ ಪುಟ್ಟ ಮಕ್ಕಳಾಗಿದ್ದ ಸಂದರ್ಭದಲ್ಲಿ ಅವ್ರು ಊಟ ಮಾಡಲಿಲ್ಲ ಅಂತಂದರೆ, ಚಂದಮಾಮ ನೋಡು, ಚಂದಮಾಮ ನೋಡಮ್ಮ, ಚಂದಮಾಮ ನೋಡು, ಇಡು ಬಾಗಿ ಇಡ್ತೀನಿ ನೋಡು, ತಿನ್ನು, ಈಗ ಕೊಟ್ಬಿಡ್ಲಾ ಚಂದಮಾಮನಿಗೆ ಅನ್ನೋರು. ಮೊಬೈಲ್ ಈಗ ಆವಾಗ ಚಂದ್ರನ ತೋರಿಸಿ ಸೂರ್ಯನ ತೋರಿಸಿ ಊಟ ಮಾಡೋ ಕಾಲ ಇತ್ತು. ಈಗ ತಾಯಿ ಅಂದರೆ ಏನು ಮಾಡ್ತಾ ಇದ್ದಾರೆ? ಅವ್ನು ಊಟ ಮಾಡಲಿಲ್ಲ ಅಂದರೆ ಕೈಗೆ ಮೊಬೈಲ್ ಕೊಟ್ಬಿಡ್ತಾರೆ.
ತಗೋ ಮೊಬೈಲ್ ಕೊಡ್ತೀನಿ ಊಟ ಮಾಡಮ್ಮ ಅಂತ ಕೊಡ್ತಾರೆ, ಮೊಬೈಲ್ ಕೊಟ್ಬಿಡ್ತಾರೆ. ಆ ಮಗು ಮೊಬೈಲ್ ಹಿಡ್ಕೊಂಡು ಏನು ನಿಜಕ್ಕೂ ಹೇಳಬೇಕು ಅಂದರೆ ಮೊಬೈಲಲ್ಲಿ ಏನೇನಿದೆ, ಹೇಗೆ ಓಪನ್ ಮಾಡಬೇಕು, ಏನು ನೋಡಬೇಕು ಅನ್ನೋದನ್ನು ಆ ಪುಟ್ಟ ಮಕ್ಕಳಿಂದ ಕೇಳಿ ಕಲಿಬೇಕಾದ ಪರಿಸ್ಥಿತಿ ನನಗೆ. ಆ ಮಕ್ಕಳಿಗೆ ಗೊತ್ತಿರೋ ಅಷ್ಟು ಮೊಬೈಲ್ ಜ್ಞಾನ ನಮಗಿಲ್ಲ. ಮೊಬೈಲು ಒಂದು ಅರ್ಥದಲ್ಲಿ ಜಗತ್ತಿನ ವಿದ್ಯಮಾನಗಳನ್ನು ತಿಳ್ಕೊಳ್ಳೋದಕ್ಕೆ ಒಳ್ಳೊಳ್ಳೆ ಮಾಹಿತಿಗಳು ಖಂಡಿತ ನಿಜವಾಗೂ ಇದೆ. ಕೊರೋನಾ ಬಂದ ಸಂದರ್ಭದಲ್ಲಿ ಕಾ ಸ್ಕೂಲ್ಗಳು ನಡೀತಿದ್ದ ಕಾಲ, ಅಂಥ ಸಮಯದಲ್ಲಿ ಮಕ್ಕಳು ಎಲ್ಲಿ ವಿದ್ಯೆಯಿಂದ ವಂಚಿತರಾಗೋಗ್ತಾರೋ, ಎಲ್ಲಿಗೆ ಅವ್ರಿಗೆ ಒಂದು ವರ್ಷ ಲ್ಯಾಪ್ಸ್ ಆಗ್ಬಿಡುತ್ತೋ ಅನ್ನೋ ಕಾರಣಕ್ಕೆ ಅವಾಗ ಏನು ಮಾಡಿದ್ರು, ಆನ್ಲೈನ್ ಕ್ಲಾಸಸ್ ಅಂತ ಮಾಡಿದ್ರು. ಆನ್ಲೈನ್ ಕ್ಲಾಸಸ್ ಮಾಡಿದಾಗ ಎಲ್ಲ ಮಕ್ಕಳಿಗೂ ಮೊಬೈಲು ಕೊಡಿಸಲೇಬೇಕಾದಂಥ ಪರಿಸ್ಥಿತಿ ಪೋಷಕರಿಗೆ ಬಂದ್ಬಿಡ್ತು. ಎಲ್ಲ ಮಕ್ಕಳಿಗೂ ಪೋಷ ಮೊಬೈಲ್ಗಳೇನೋ ಕೊಡಿಸಿದ್ರು. ಮಕ್ಕಳು ಬರೀ ಆನ್ಲೈನ್ ಕ್ಲಾಸ್ಗೆ ಉಪಯೋಗಿಸ್ಕೊಂಡ್ರೆ, ಆನ್ಲೈನ್ ಕ್ಲಾಸ್ ಮುಗಿದ ಮೇಲೆ ಏನೋ ಅದೈತೆ ಇದೇನೋ ಇದೈತೆ ತಡಿ ಅಂತ ಹೇಳ್ಬಿಟ್ಟು ಕುತ್ಕೊಂಡು ನೋಡಬಾರದನ್ನೆಲ್ಲ ನೋಡೋಕೆ ಶುರು ಮಾಡಿದ್ರು ಮಕ್ಕಳು. ಅದರ ಪರಿಣಾಮನೇ ಇವತ್ತು ವಿಕೃತವಾದ ಘಟನೆಗಳು ನಡೀತಾ ಇದ್ದಾವೆ, ವಿಕೃತವಾದ ಘಟನೆಗಳು ನಡೀತಾ ಇದ್ದಾವೆ. ಆ ಮೊಬೈಲಲ್ಲಿ ನೋಡಬಾರದ, ಕೇಳಬಾರದ ಆ ಮಾತುಗಳು, ನೋಡಬಾರದ ದೃಶ್ಯಗಳು ಅದರಲ್ಲಿದ್ದಾವೆ. ನಿಜಕ್ಕೂ ಸರ್ಕಾರ ಇಂಥದಕ್ಕೆ ಕಡಿವಾಣ ಹಾಕದಿದ್ದರೆ ಈ ಸಮಾಜ ಸರ್ವನಾಶ ಆಗೋಗ್ತದೆ, ಸರ್ವನಾಶ ಆಗೋಗ್ತದೆ. ಆದಷ್ಟು ಮಕ್ಕಳ ಕೈಗೆ ಒಂದು ಹಂತದವರೆಗೂ ಅವರ ಕಾಲ ಮೇಲೆ ಅವರು ನಿಂತ್ಕೊಳ್ಳೋವರೆಗೂ ಮೊಬೈಲ್ನ ಅವಾಯ್ಡ್ ಮಾಡಿರಿ, ಅವಾಯ್ಡ್ ಮಾಡಿರಿ. ಅವರಿಗೆ ಒಂದು ಪ್ರಜ್ಞೆ ಬರಬೇಕು, ಇದರಲ್ಲಿ ಒಳ್ಳೆಯದು ಇದೆ, ಇದರಲ್ಲಿ ಕೆಟ್ಟದ್ದು ಇದೆ, ಕೆಟ್ಟದನ್ನು ಪಕ್ಕಕ್ಕಿಡೋಣ, ಒಳ್ಳೆಯದನ್ನು ಸ್ವೀಕಾರ ಮಾಡೋಣ ಅಂತಕ್ಕಂಥ ಬುದ್ಧಿವಾದ ಕಲಸ, ಬುದ್ಧಿ ಹೇಳಿದ ಬುದ್ಧಿ ಇದನ್ನು ಅರ್ಥ ಮಾಡ್ಕೊಳ್ಳೋ ಲೆವೆಲ್ಗಾದರೂ ಮೊಬೈಲ್ನ ಅವಾಯ್ಡ್ ಮಾಡಿ ದಯವಿಟ್ಟು. ಇದು ಪೋಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಒಂದು ಕಡೆ ಒಬ್ಬ ಶಾರದಮ್ಮ ಶಾಂತಮ್ಮ ಒಂದು ಕಡೆ ಸೇರಿದ್ರು. ಆ ಸೇರಿದಾಗ ಶಾಂತಮ್ಮ ಶಾರದಮ್ಮನ ಕೇಳಿದ್ರು, ಶಾರದಮ್ಮ ಏನೋ ನಿಮ್ಮ ಮಗನ ಟ್ಯೂಷನ್ಗೆ ಹಾಕ್ಬಿಟ್ರಂತೆ ಅಂತ. ಹ್ಞೂ ರೀ ಹಾಕ್ಬಿಟ್ಟೆ. ಅಲ್ಲೇ ಅಲ್ಲೇ ಟ್ಯೂಷನ್ಗೆ ಹಾಕೋಂಥ ಕೆಲಸ ಏನಿತ್ತು, ಭಾಳ ಚೆನ್ನಾಗಿ ಓದ್ತಾನಲ್ಲ ಅವನು ಅಂತ ಈ ಶಾಂತಮ್ಮ ಅಂದ್ಲಂತೆ. ಇಲ್ಲ ಚೆನ್ನಾಗೇನೋ ಓದ್ತಾನೆ, ನನಗೂ ಗೊತ್ತು, ಅಂದರೆ ನನಗೆ ಸೀರಿಯಲ್ ನೋಡೋಕೆ ಬಿಡಲ್ಲ, ಅದಕ್ಕೆ ಟ್ಯೂಷನ್ಗೆ ಹಾಕ್ಬಿಟ್ಟೆ ಅಂತ. ಇವ್ರಿಗೆ ಸೀರಿಯಲ್ ಮುಖ್ಯ, ಸೀರಿಯಲ್ ಮುಖ್ಯ. ಹಂಗಾಗಿ ಇಲ್ಲೇನಾಗ್ತಾ ಇದೆ ಅಂತಂದರೆ, ಪೋಷಕರು ಓದ್ತಿರೋ ಮಕ್ಕಳೇ ಭವಿಷ್ಯವನ್ನು ರೂಪಿಸಬೇಕಾದ್ದು ಪೋಷಕರ ಕರ್ತವ್ಯ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಾವು ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ, ಒಂಬತ್ತು ಅದು ಒಂಬತ್ತುವರೆ ಹತ್ತು ಗಂಟೆ ಕರ್ಕೊಂಡೋಗಿ ಶಾಲೆ ಹತ್ರ ಬಿಟ್ಟು ಬರ್ತೀರ, ನಾಲ್ಕು ನಾಲ್ಕು ಕಾಲಿಗೆ ಮನೆಗೆ ಓಡ್ ಬರ್ತವೆ. ಬೆಳಗ್ಗೆ ಒಂಬತ್ತುವರೆಗೆ ನೀವು ಕರ್ಕೊಂಡೋಗಿಬಿಟ್ರೆ ನಾಲ್ಕು ಕಾಲ್ವರೆಗೂ ಯಾರು ಕಂಟ್ರೋಲಲ್ಲಿ ಇರ್ತಾರೆ ಮಕ್ಕಳು? ಶಿಕ್ಷಕರ ಕಂಟ್ರೋಲಲ್ಲಿ ಇರ್ತಾರೆ. ಅಲ್ಲೇವರೆಗೂ ಅವ್ರನ್ನ ಶಿಕ್ಷ ಶಿಕ್ಷಕರು ನಿಭಾಯಿಸ್ತಾರೆ. ನಾಲ್ಕು ಕಾಲ ಮೇಲೆ ಮನೆಗೆ ಬಂದಾದ್ಮೇಲೆ ನಾಳೆ ಬೆಳಗ್ಗೆ ಒಂಬತ್ತು ಕಾಲು ಒಂಬತ್ತುವರೆಗೆ ಬರೋವರೆಗೂ ಯಾರು ಕಂಟ್ರೋಲಲ್ಲಿ ಇರ್ತಾರೆ? ಪೋಷಕರ ಕಂಟ್ರೋಲಲ್ಲಿ, ನಿಮ್ಮ ಕಂಟ್ರೋಲಲ್ಲಿ ಇರ್ತಾರೆ. ನೀವು ನಿಮ್ಮ ಕಂಟ್ರೋಲಲ್ಲಿ ಇರೋವರೆಗೂ ಶಿಕ್ಷಕರು ಹೆಂಗೆ ಮೇಂಟೈನ್ ಮಾಡಿರ್ತಾರೋ ಆ ಥರ ನೀವು ಮೇಂಟೈನ್ ಮಾಡದೇ ಹೋದರೆ ಮಕ್ಕಳು ದಾರಿ ತಪ್ತವೆ.
ಸ್ಕೂಲ್ಗೆ ಹಾಕಿದ್ದೀನಲ್ಲ, ಇದನ್ನೆಲ್ಲ ಮೇಷ್ಟ್ರೇ ನೋಡ್ಕೋಬೇಕು, ನಮ್ಮದೇನೈತೆ ಜವಾಬ್ದಾರಿ ಅಂತ ಅನ್ನಂಗಿಲ್ಲ ನೀವು. ಪೋಷಕರು ಶಿಕ್ಷಕರು ಸಮಾನಾಂತರವಾಗಿ ಪಾತ್ರ ನಿರ್ವಹಿಸಿದರೆ ಮಾತ್ರ ಒಂದು ಮವಿಷ್ ಮಗುವಿನ ಭವಿಷ್ಯವನ್ನು ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ. ವೀಕ್ಷಕ ಬಂಧುಗಳೇ, ನಿಮ್ಮ ಮನೆಗಳಲ್ಲಿ ತೊಟ್ಲಲ್ಲಿ ಮಗುನ ಮಲಗಿಸಿರ್ತೀರಾ, ಆ ಮಲಗಿಸಿರ್ತಕ್ಕಂಥ ಮಗು ಮಲಗಿರ್ತದೆ. ತೊಟ್ಟಲಿನ ಎರಡೂ ಹಗ್ಗಗಳನ್ನು ಎರಡೂ ಕೈಗಳಿಂದ ಹಿಡ್ಕೊಂಡು ಸಮಾನಾಂತರವಾಗಿ ತೂಗ್ತಾ ಇರಿ, ಸಮಾನಾಂತರವಾಗಿ ತೂಗ್ತಾ ಇರಿ. ಸ್ವಲ್ಪ ಒಂದು ತೂಗಾಟದಲ್ಲೇ ಮಗುಗೆ ಗಾಢವಾದ ನಿದ್ರೆ ಬಂದ್ಬಿಡ್ತದೆ. ಆ ಗಾಢವಾದ ನಿದ್ರೆ ಬಂದಾಗ ಆ ಎರಡೂ ಕೈಗಳನ್ನು ಬಿಟ್ಟು ಒಂದ್ಸರಿ ತೂಗಿ ಬಿಟ್ಟು ಬಿಡ್ತಾರೆ. ಆ ತೂಗಿದ ತೂಗಾಟದಲ್ಲೇ ಆ ಮಂಪರಲ್ಲೇ ಗಾಢವಾದ ನಿದ್ದೆ ಮಾಡಿಬಿಡುತ್ತೆ. ಎರಡೂ ಕೈಗಳಲ್ಲಿ ಸಮಾನಾಂತರವಾಗಿ ತೂಗಿದ ಪರಿಣಾಮ ಮಗು ಸುಖವಾದ ನಿದ್ದೆ ಹೇಗೆ ಮಾಡುತ್ತೋ ಹಾಗೇನೆ ಎರಡೂ ಕೈಗಳು ಅಂತಂದರೆ ಒಂದು ಶಿಕ್ಷಕರು, ಇನ್ನೊಂದು ಪೋಷಕರು. ಶಿಕ್ಷಕರು ಮತ್ತು ಪೋಷಕರ ಎರಡೂ ಕೈ ವಿದ್ಯೆ ಮಕ್ಕಳ ಭವಿಷ್ಯವನ್ನು ರೂಪಿಸಿದ್ರೆ ಮಗು ಸುಖವಾದ ನಿದ್ದೆ ಹೇಗೆ ಮಾಡುತ್ತೋ ಹಾಗೆ ಆ ವಿದ್ಯಾರ್ಥಿ ತನ್ನ ಭವಿಷ್ಯದಲ್ಲಿ ಸಮೃದ್ಧ ಒಳ್ಳೆಯ ವಿದ್ಯಾರ್ಥಿಯಾಗಿ ಹೊರಹೊಮ್ಮೋದಕ್ಕೆ ದಾರಿಯಾಗುತ್ತೆ. ಇಲ್ಲಿ ಒಂದು ಕೈಯಲ್ಲಿ ಹಗ್ಗ ಹಿಂಗೆ ಹಿಡ್ಕೊಂಬಿಟ್ಟು ಇನ್ನೊಂದು ಕೈ ಬಿಟ್ಬಿಟ್ಟು ಒಂದು ಕೈನಲ್ಲಿ ಇರೋ ಎರಡು ಹಗ್ಗನ ತೂಗ್ರಿ, ತೊಟ್ಲು ಹಿಂಗಿಂಗ್ ಶೇಕ್ ಆಗ್ತದೆ, ಮಲಗಿರೋ ಮಗು ಎದ್ದು ಬಿಡ್ತದೆ, ಮಗುನ ಎದ್ದು ಬಿಡ್ತದೆ. ಯಾಕೆ ಅಂದರೆ ಒಂದು ಕೈ ಕೆಲಸ ಮಾಡಲಿಲ್ಲ, ಒಂದು ಕೈಯಲ್ಲಿ ಕೆಲಸ ಮಾಡಿದ್ರೆ ಈ ಅನರ್ಥಗಳಾಗ್ತದೆ. ಅದಕ್ಕೋಸ್ಕರ ಮಗು ಒಳ್ಳೆಯ ಮಗುವಾಗಿ ಉತ್ತಮ ವಿದ್ಯಾರ್ಥಿಯಾಗಿ ಹೊರಹೊಮ್ಮಬೇಕಾದರೆ ಶಿಕ್ಷಕರು ಮತ್ತು ಪೋಷಕರ ಪಾತ್ರ ಪ್ರಧಾನ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಬರೀ ಶಿಕ್ಷಕರ ಮೇಲೇ ಆರೋಪ ಹೊರಿಸೋದಲ್ಲ, ನಮ್ಮ ಮನೆಯಲ್ಲಿ ನನ್ನಿಂದ ಏನು ತಪ್ಪಾಯಿತು ಅಂತಕ್ಕಂಥದ್ದನ್ನು ಕೂಡ ಶಿಕ್ಷಕ ಪೋಷಕರು ಪರಿಗಣನೆಗೆ ತಗೊಂಡ್ರೆ ಮಾತ್ರ ಮಕ್ಕಳ ಭವಿಷ್ಯವನ್ನು ರೂಪಿಸಿ ತಿದ್ದಿ ತೀಡೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಓದು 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 ಓದು, ನಿಮ್ಮ ಗುರಿ ಏನು? ಅವನು ಇಂಜಿನಿಯರು, ಲಾಯರು, ಮ್ಯಾಜಿಸ್ಟ್ರೇಟ್ರು, ಪೊಲೀಸ್ ಆಫೀಸರು, ಏನೋ ಒಂದು ಆಗೋಗ್ಬಿಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೋಗ್ತೀರಾ. ನಿಮ್ಮ ಉದ್ದೇಶದ ಹಿಂದಿನ ಹಿನ್ನೆಲೆ ಏನು ಒಂದ್ಸರಿ ನೋಡಿ. ಈ ಉದ್ಯೋಗಕ್ಕೆ ಹೋದರೆ ಎಷ್ಟು ಲಕ್ಷ ತಮ್ಮ ಸಂಬಳ ತರ್ತಾನೆ, ಅದಕ್ಕೆ ಹೋದರೆ ಯಾವುದರಲ್ಲಿ ಹೆಚ್ಚಿಗೆ ಕಾಸು ಬರ್ತದೆ, ಯಾವುದರಲ್ಲಿ ಕೆಳಗಡೆ ಬರುತ್ತೆ, ಯಾವುದರಲ್ಲಿ ಮೇಲ್ಗಡೆ ಬರ್ತದೆ, ಈ ಥರ ಗುರಿ ಇಟ್ಕೊಂಡು ಹಣದ್ದೇ ಗುರಿ ಇಟ್ಕೊಂಡು ಸಂಪಾದನೆ ಮಾಡಿದ್ರೆ ನಿಜಕ್ಕೂ ಕೂಡ ಅದು ಸಮತೋಲನಕ್ಕೆ ಬರೋದಿಲ್ಲ. ಒಂದು ಇವತ್ತಿನ ಮಿದುಳಿನ ತಜ್ಞರು ಒಂದು ವರದಿಯನ್ನು, ಭಯಾನಕ ವರದಿಯನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೆ ಬ್ರೈನ್ ಅಂತೇನಿದೆ, ಮಿದುಳು, ಆ ಮಿದುಳಿನಲ್ಲಿ ಎರಡಿದೆ, ಒಂದು ಎಡ ಮಿದುಳು, ಇನ್ನೊಂದು ಬಲ ಮಿದುಳು ಅಂತ. ಎಡ ಮಿದುಳು ಗುಣಾಕಾರ, ಭಾಗಾಕಾರ, ಲೆಕ್ಕಾಚಾರ, ಜೀವನದ ಇದನ್ನು ಹೇಗೆ ನಿಭಾಯಿಸಬೇಕು, ಹೇಗೆ ಸಂಪಾದನೆ ಮಾಡಬೇಕು, ಹೇಗೆ ಇದು ಮಾಡಬೇಕು ಅಂತಕ್ಕಂಥದ್ದನ್ನೇ ಲೆಕ್ಕ ಹಾಕ್ತಕ್ಕಂಥದ್ದು ಎಡಭಾಗ.
ಸಂಗೀತ, ಸಾಹಿತ್ಯ, ಸೃಜನಶೀಲತೆ, ಆಧ್ಯಾತ್ಮ, ಮತ್ತೊಂದು ಮಗದೊಂದು ಏನು ರಸಾನುಭೂತಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಬಲಭಾಗ. ಎಲ್ಲರ ತಲೆ ಜಾಸ್ತಿ ಎಡಭಾಗನೇ ವರ್ಕ್ ಆಗ್ತಾ ಇದೆ, ಬಲಭಾಗಕ್ಕೆ ಕೊರತೆ ಆಗ್ತಾ ಇದೆ, ಮಿದುಳಿನಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಇದನ್ನು ನಾನು ಹೇಳ್ತಿರೋ ಮಾತಲ್ಲ, ತಜ್ಞರು ಹೇಳ್ತಿರ್ತಕ್ಕಂಥ ಮಾತು, ಮಿದುಳಿನ ಆರೋಗ್ಯಶಾಸ್ತ್ರದ ಡಾಕ್ಟರ್ಗಳು ಹೇಳ್ತಿರ್ತಕ್ಕಂಥ ಮಾತು. ಮಿದುಳಿನಲ್ಲಿ ಅಸಮತೋಲನ ಉಂಟಾಗ್ತಾ ಇದೆ. ಅದಕ್ಕಾಗಿ ಅದರ ಪರಿಣಾಮ ಮಕ್ಕಳಲ್ಲಿ ನಾನಾ ಥರದ ಏನು ಕ್ರೈಮು ಚಿಂತನೆಗಳು ಬರ್ತವೆ. ಅದಾಗಬಾರ್ದು ಅಂತಂದರೆ ಮಕ್ಕಳಲ್ಲಿ ಈ ವಿದ್ಯೆನೂ ಬೇಕು, ಆ ವಿದ್ಯೆನೂ ಬೇಕು ಅಂತಕ್ಕಂಥದ್ದನ್ನು ಇವತ್ತು ಹೇಳ್ತಿರ್ತಕ್ಕಂಥದ್ದನ್ನು ನಾವು ವೈಜ್ಞಾನಿಕವಾಗಿ ಅದನ್ನು ಚಿಂತನೆ ಮಾಡಬೇಕಾಗತ್ತೆ, ತಗೊಳ್ಬೇಕಾಗತ್ತೆ. ಮೊಬೈಲು ಬೇಡ ಅಂತ ಹೇಳ್ತಿಲ್ಲ, ಬೇಕು. ಅದರಲ್ಲಿ ಉದಾಹರಣೆಗೆ ರಾಮಕೃಷ್ಣ ಪರಮಹಂಸರು ಹೇಳಿದ ಹಾಗೆ ಒಂದು ಮಾತನ್ನು ನೆನಪಿಸ್ಕೊಳ್ಳಿ ನೀವು. ಸಕ್ಕರೆ ಮರಳು ಎರಡನ್ನೂ ಮಿಶ್ರಣ ಮಾಡಿಬಿಡಿ, ಮೇರ್ ಬೆರ್ತೋಗಿದೆ ಒಂದು ತಟ್ಟೆಯಲ್ಲಿ ಹಾಕಿ, ತಟ್ಟೆಯಲ್ಲಿ ಸಕ್ಕರೆನೂ ಬೆರ್ ಬೆರ್ತೋಗಿದೆ, ಮರಳು ಬೆರ್ತೋಗಿದೆ. ಅಲ್ಲಿ ಏನು ಮಾಡಬೇಕು? ಇರುವೆಗಳನ್ನ ಬಿಡಿ. ಇರುವೆ ಏನು ಮಾಡ್ತದೆ? ಅದು ಸಕ್ಕರೆ ಮಾತ್ರ ಎತ್ಕೊಳ್ತದೆ, ಮರಳನ್ನ ಅಲ್ಲೇ ಬಿಟ್ಬಿಡ್ತದೆ. ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಡಿ, ನಾವು ಬೇಡ ಅಂತ ಹೇಳಿಲ್ಲ. ಮಕ್ಕಳು ಸಕ್ಕರೆ ಎತ್ಕೊಂಡಂಗಿದ್ರೆ ಕೊಡಿ, ಮರಳು ತಿಂತವೆ ಅಂದರೆ ಯಾಕೆ ಕೊಡ್ತೀರಾ? ದಯವಿಟ್ಟು ಇದನ್ನು ಪೋಷಕರು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಎಪಿಸೋಡಲ್ಲಿ ನಿಮ್ಮೊಟ್ಟಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ, ಆ ಇದಕ್ಕೆ ತಾವು ಸಹಾಯ ಮಾಡಿ.